ಸರ್ಕಾರ ತನ್ನ ಹಣಕಾಸಿನ ಸ್ಥಿತಿಗತಿಗಳನ್ನು ನೋಡಿ ಅವರು ಯೋಜನೆಗಳನ್ನು ಘೋಷಣೆ ಮಾಡಬೇಕು. ಸ್ವತಃ ಮಲ್ಲಿಕಾರ್ಜುನ ಖರ್ಗೆ ಅವರು ಗುಂಡಿ ತುಂಬಲಿಕ್ಕೆ ದುಡ್ಡಿಲ್ಲ ಅನ್ನುವಂಥದ್ದನ್ನು ನಾವು ಹೇಳೋದನ್ನು ಕೇಳಿದ್ದೆವು. ಅದರ ಹೊರತುಪಡಿಸಿದ್ರೆ ಪರಮೇಶ್ವರ್ ಸಾಹೇಬರು ಇಲ್ಲಿ ಬಂದಾಗ ಏನು ಹೇಳಿದ್ರು ಅಂತ ನೀವು ನೋಡಿದ್ರು. ಏನಿದ್ರು ಕೇಂದ್ರ ಸರ್ಕಾರಕ್ಕೆ ಹೋಗಿ ದುಡ್ಡು ಕೇಳಿದ್ರೆ ನಮ್ಮ ಹತ್ರ ದುಡ್ಡಿಲ್ಲ, ಸಿದ್ದರಾಮಣ್ಣನ ಹತ್ರ ಇಲ್ಲ, ನನ್ನ ಹತ್ರ ಇಲ್ಲ, ಯಾರ ಹತ್ರ ಇಲ್ಲ ಅಂತ ಹೇಳಿದ್ದಾರೆ. ಆರ್ಥಿಕ ಸಲಹೆಗಾರರು ಮುಖ್ಯಮಂತ್ರಿಗಳಿಗೆ ಮೊದಲು ಮಂತ್ರಿನೂ ಇದ್ದವರು ರಾಯರೆಡ್ಡಿ ಅವರು. ರಾಯರೆಡ್ಡಿ ಅವರು ಏನು ಹೇಳ್ಯಾರ? ಮೊದಲು ಏನು ಹೇಳಿದ್ರು? ಭ್ರಷ್ಟಾಚಾರ ಜಾಸ್ತಿ ಅಂದ್ರು. ಆಮೇಲಿಂದ ಏನು ಹೇಳಿದ್ರು? ಅಭಿವೃದ್ಧಿ ದುಡ್ಡಿಲ್ಲ. ಆಮೇಲೆ ಯಾರೋ ರೋಡ್ ಕೇಳಿದ್ರೆ ಹಂಗಾರೆ ಗ್ಯಾರಂಟಿ ಬಿಡ್ರಿ ಅಂತ. ಈ ಸ್ಥಿತಿಯ ಬಗ್ಗೆ ನಾವು ಟೀಕೆ ಮಾಡಿದ್ದೀವಿ. ಇನ್ನೂ ಹಲವಾರು ಇದ್ದಾವೆ, ಎಲ್ಲರ ಹೆಸರು ನಾನು ಹಿಂದೂ ಹೇಳಿದ್ದೀನಿ, ಮತ್ತೆ ಹೇಳಕ್ ಹೋಗಲ್ಲ.
ರಾಜೀನಾಮೆಯಿಂದ ಏನಾದರೂ ರಾಜ್ಯದಲ್ಲಿ ಏನಾದರೂ ಬದಲಾವಣೆಗಳಾಗೋ ಸಾಧ್ಯತೆ ಇದೆ?
ರಾಜಣ್ಣ ಅವ್ರ ರಾಜೀನಾಮೆ ಬಗ್ಗೆ ರಾಜ್ಯದಲ್ಲಿ ಏನು ಬದಲಾವಣೆ ಆಗತ್ತೆ ಅನ್ನೋದಕ್ಕಿಂತ ಹೆಚ್ಚಾಗಿ ಕಾಂಗ್ರೆಸ್ ಪಾರ್ಟಿಯ ಡಬಲ್ ಸ್ಟ್ಯಾಂಡರ್ಡ್ ಇದರಿಂದ ಗೊತ್ತಾಗುತ್ತೆ ಅಷ್ಟೇ. ಯಾಕಂದ್ರೆ ಅವ್ರು ಹೇಳಿದಂಥ ಒಂದೇ ಒಂದು ಸಂಗತಿಗಳು ಸಹಿತ ರಾಹುಲ್ ಗಾಂಧಿ ಅವರು ಹೇಳಿದಂಥ ಸಂಗತಿಗಳು ಪ್ರೂವ್ ಆಗ್ತಾ ಇಲ್ಲ ಅಥವಾ ಪೂರಕವಾದ ಸಾಕ್ಷ್ಯಗಳು ಇಲ್ಲ. ಮತ್ತು ಯಾರೇ ಏನೋ ಅಫಿಡವಿಟ್ ಕೊಡಬೇಕು, ಯಾರೇ ಏನೇ ಒಂದು ಕಂಪ್ಲೇಂಟ್ ಕೊಡಬೇಕು ಅಂತಂದ್ರೆ ಅದಕ್ಕೆ ಸಂಬಂಧಿಸಿದಂತೆ ಕಾನೂನಿನ ಪ್ರಕ್ರಿಯೆಗಳನ್ನು ಪೂರ್ಣ ಮಾಡಬೇಕು. ನಾನು ಲೋಕಸಭೆಯಲ್ಲಿ ಓದ್ ತಗೊಂಡಿದ್ದೆ ಅಂತಂದ್ರೆ ಇದೊಂಥರ ಬಾಲಿಶವಾದಂಥ ವರ್ತನೆ. ಯಾರೊಬ್ಬರು ಕೊಡಕ್ಕೆ ತಯಾರಿಲ್ಲ. ಮತ್ತು ಅವ್ರು ಹೇಳಿದಂಥ ಆ 35 ಇವೆಲ್ಲ ಸಂಗತಿಗಳು ಡಿಸ್ಪ್ರೂವ್ ಆಗಿ ಹೋಗಿದ್ದಾರೆ. ನಾನು ಮೊನ್ನೆ ಡೆಲ್ಲಿಯೊಳಗೂ ನಾನು ಮಾತಾಡ್ತಾ ಹೇಳಿದ್ದೇನೆ, 27, 28 ವೋಟರ್ ಒಂದು ಸಣ್ಣ ರೂಮ್ನಲ್ಲಿ ಅಮೇಥಿಯಲ್ಲೂ ಇದ್ದಾರೆ. 0 0 0 ಅಂತೇಳಿ ಭಾಳ ತೋರಿಸಿದ್ರಲ್ಲ ಅವರು, ಆ 0 ವರ್ಣದಾಗಿದ್ದಾರೆ, ಅಮೇಥಿಯೊಳಗಿದ್ದಾರೆ, ಇವೆಲ್ಲ ಭಾಳ ಬಂದಿದ್ದಾವೆ. ಅದಕ್ಕೆ ನಾನು ಆ ವಿಷಯಕ್ಕೆ ಆಮೇಲಿಂದ ಅಮಿಂಟಾದೀವಿ. ನಾ ಹೇಳೋದು ಕಾಂಗ್ರೆಸ್ ಪಾರ್ಟಿಯವರು ರಾಹುಲ್ ಗಾಂಧಿಗೆ ಹೇಳೋರು ರಾಹುಲ್ ಗಾಂಧಿ ಅವರನ್ನ ಮೂರ್ಖನನ್ನಾಗಿ ಮಾಡ್ಬೇಕಂತ ತೀರ್ಮಾನ ಮಾಡ್ಯಾರ ನನ್ಗೆ ಗೊತ್ತಿಲ್ಲ. ಅವ್ರು ಯಾರ ಸಲಹೆಗಾರನ ಇಟ್ಕೊಂಡಾರಲ್ಲ ಅವರೇ ಏನಾರ ಕಾನ್ಸ್ಪಿರಸಿ ಇದೆ. ಯಾಕಂದ್ರೆ ಈಗ ನನ್ನ ಕಡೆ ಏನಾರ ಡಾಕ್ಯುಮೆಂಟ್ ತೊಗೊಂಬಂದು ಕೊಟ್ರೆ ಇದ್ರ ಬಗ್ಗೆ ಹಿಂಗೆ ಹೇಳ್ರಿ ಅಂತ ನಾವು ಮೊದಲ ಒಂದು ಸರ್ತಿ ವೆರಿಫೈ ಮಾಡ್ತೇವೆ.
ನಾನು ಇಲ್ಲೇ ನಮ್ಮ ಮಳಿಗೆಯವ್ರು ಕೂತಾರೆ, ಇದೇ ಪೋಸ್ಟ್ ಗ್ರಾಜುಯೇಟ್ ಇನ್ ಲಾ. ನಾನು ಅವ್ರಿಗೆ ಹೇಳಿದೆ, ನಾಲ್ಕಾರು ಜನ ಲಾಯರಿಗೆ ಮಾತಾಡಿ ನಾವು ಏನು ಇವತ್ತು ಪಾಯಿಂಟ್ ಮಾಡ್ತೀವಿ ಎಲ್ಲ ಸರಿಯಾಗಿ ನೀವು ಮಾಹಿತಿ ತಗೊಂಡಿಟ್ಟಿರಿ ಅಂತ. ಫೋನ್ದಾಗ ನಾನು ಆ ಕಡೆ ಈ ಕಡೆ ಬೆಳಿಗ್ಗೆ ಕಾರ್ಯಕ್ರಮಕ್ಕೆ ಹೋಗಿದ್ದೆ, ಫೋನ್ದಾಗ ಮಾತಾಡ್ಕೊತ ಬಂದೆ ನಾನು. ರಾಹುಲ್ ಗಾಂಧಿಗೆ ಬೇಸಿಕ್ ಹೋಮ್ವರ್ಕ್ ಮಾಡಿ ಕೊಡ್ಲಾರದ ಪಾಪ ಹಿಂಗೆ ಸಿಗಸಾಕ್ತಾರಲ್ಲ ಆ ಮಿಂಟಾದೇವಿ ನೋಡ್ರಿ, ವೋಟರ್ ಲಿಸ್ಟ್ದಲ್ಲಿ ತಪ್ಪು ಏಜ್ ನಮೂದಾಗೋದು, ತಪ್ಪು ಹೆಸರುಗಳು. ನಾನು ಲೋಕಸಭೆ ಇಲೆಕ್ಷನ್ ನಿಲ್ಲೋಕ್ಕಿಂತ ಮೊದಲು ನನ್ನ ಹೆಸರು 2-3 ಸರ್ತಿ ತಪ್ಪು ಬರೆದಿದ್ದು. ನಾವು ವರದಿ ಕೊಡ್ತಾ ಇದ್ದೆ ಹೋಗಿ, ನನ್ನ ಹೆಸರು ಸರಿ ಮಾಡಿರಿ, ನಂದು ಹಿಂಗಲ್ಲ ಅಂತ. ಆ ಮಿಂಟಾದೇವಿ 29 ವರ್ಷ, 129 ವರ್ಷ ಬರೀಬೇಕಾರ ಅದು 1900 2000 ಏನದ ಒಂದೇನೋ ಇಸ್ವಿ ಅವರು 100 ವರ್ಷ ಮೊದಲು ಬರ್ದಾರಪ್ಪ. It was A Sonia Gandhi ಅವರು ತಮ್ಮ ಕ್ವಾಲಿಫಿಕೇಶನ್ ಅನ್ನು ಸುಳ್ಳು ಬರೆದಿದ್ದಾರೆ. ಸುಬ್ರಹ್ಮಣ್ಯ ಅವರು ಬಾರಿ ಬಾರಿ ಆರೋಪ ಮಾಡ್ಯಾರ, ಇದು ಯಾಕೆ ಹಿಂಗೆ ನೀವು ಕೊಟ್ಟದ್ದು ಸುಳ್ಳದ, ಅಲ್ಲಿಂದ ಯಾವುದೇ ಸರ್ಟಿಫಿಕೇಟ್ ಇಲ್ಲ ಅಂದಮೇಲೆ ಟೈಪಿಂಗ್ ಎರರ್ ಅಂತ ಹೇಳಿದರು, ಟೈಪೋಗ್ರಫಿಕಲ್ ಎರರ್ ಅಂತ. ನಿಮ್ಮ ಕ್ವಾಲಿಫಿಕೇಶನ್ ನೀವು ಟೈಪೋಗ್ರಫಿಕಲ್ ಎರರ್ ಅಂತ ಹೇಳ್ಬೋದು. ಸುಮಾರು 100 ಕೋಟಿಗಿಂತ ಹೆಚ್ಚು ವೋಟರ್ ಲಿಸ್ಟ್ ಮಾಡುವಂಥ ಭಾರತದ ಚುನಾವಣಾ ಆಯೋಗ ಯಾರ್ದೋ ಒಬ್ಬರದ್ದು ವಯಸ್ಸು ತಪ್ಪು ಅಂತ ಹೇಳೋದು, ವಯಸ್ಸು ತಪ್ಪು ಬರೆದಿದ್ರೆ ಅದನ್ನು ವೆರಿಫಿಕೇಶನ್ ಮಾಡಿ ಆದ್ರೂ ಮಾತಾಡ್ಬೇಕಾ? ಆ ಒಂದು ಗ್ರಾಮದ ಹೆಣ್ಮಗಳು ಹೆಂಗೆ ಜಾಡ್ಸ್ಯಾಳ ನೋಡ್ರಿ ಅವ್ರು. ನನ್ನ ಹೆಸರು ತಗೊಳ್ಳಿಕ್ಕೆ, ನನ್ನ ಹೆಸರು ಟಿ ಶರ್ಟ್ ಹಾಕೊಳ್ಳಿಕ್ಕೆ ನಿಮ್ಗೆ ಯಾವ ಅಧಿಕಾರ ಕೊಟ್ಟ ಅಂತ ಕೇಳ್ಯಾರ. ರಾಹುಲ್ ಗಾಂಧಿಗೆ ಮಾನ ಮರ್ಯಾದೆ ಇದ್ರೆ ಮೊದಲು ಅವ್ರು ಕ್ಷಮೆ ಕೇಳಬೇಕಾಗಿತ್ತು. ನೀವು ಎಲ್ಲ ಇಲ್ಲಿ ಅನೇಕರು ಇಲ್ಲಿ ಕೂತಂಥವ್ರು ಸೀನಿಯರ್ ಪತ್ರಕರ್ತರಿದ್ದಾರೆ. ಎಲ್ಲ ಪಾರ್ಟಿಗಳು ಚುನಾವಣೆ ನಡೆದ ದಿವಸ ಇಲ್ಲೇ 3 ಜನ 4 ಜನ ಇಲ್ಲಿ ಕೂತವರೆಲ್ಲ ಒಂದಿಲ್ಲ ಒಂದು ಹಂತದ ಜನಪ್ರತಿನಿಧಿ, 5 ಜನ ನಾವು ಒಂದಿಲ್ಲ ಒಂದು ಹಂತದ ಜನಪ್ರತಿನಿಧಿ. ಇಲೆಕ್ಷನ್ ದಿವಸ ನಮ್ಮ ಹೆಸರು ನಮ್ಮ ವೋಟರ್ಸು ಅಂದ್ರೆ ನಮ್ಮ ಪರವಾಗಿ ಅಂತ ನಮ್ಗೆ ಗೊತ್ತಿರ್ತದೆ. ಅವ್ರು ಬಂದು ಹೇಳ್ತಾರೆ ನಾವು ಓಟ್ ಹೋಗಿಬಿಟ್ಟದ್ರಿ ಅಂತ. ಬಟ್ ಅವತ್ತೇನು ಮಾಡೋಕ್ಕಾಗಲ್ಲ. ಹಿಂಗಾಗಿ ಈ ಥರದ ಅನೇಕ ಸಮಸ್ಯೆಗಳನ್ನು ಎದುರಿಸ್ತೀವಿ. ಅದನ್ನು ಕ್ಲೀನ್ ಔಟ್ ಮಾಡಲಿಕ್ಕೆನ ಡೂಪ್ಲಿಕೇಟ್ ವೋಟರ್ಸ್ ಇರಬಾರ್ದು, ವೋಟರ್ ಡಬಲ್ ಎಂಟ್ರಿ ಇರಬಾರ್ದು. ಸರ್ ಯಾಕೆ ಮಾಡ್ತಾ ಇದ್ದಾರೆ? ರಾಹುಲ್ ಗಾಂಧಿ ಅವರು ಪತ್ರ ಬರ್ದಾರ, ಭಾಳಷ್ಟು ಇನ್ಎಲಿಜಿಬಲ್ ವೋಟರ್ಸ್ ಇದ್ದಾರ, ಇವನ್ ಸರಿ ಮಾಡ್ರಿ ಅಂತ ಅವ್ರ ಪತ್ರ ಅದ, ಪಬ್ಲಿಕ್ ಡೊಮೈನ್ದಾಗ ಅದ.
ನಾಳೆ ಇದು ಮಾಡ್ತೀವಿ, ಪ್ರೊಟೆಸ್ಟ್ ಮಾಡ್ತೀವಿ.
ಪ್ರೊಟೆಸ್ಟ್ ಅಂತಂದ್ರೆ ಅವರಿಗೆ ಅನುಕೂಲ ಆದ್ರೆ ಫೇಕ್ ವೋಟರ್ಸ್ ಇರ್ಬೇಕು, ಅವ್ರಿಗೆ ಅನಾನುಕೂಲ ಆದ್ರೆ ಫೇಕ್ ವೋಟರ್ಸನ್ನು ತೆಗಿಬಾರ್ದು, ಅವ್ರಿಗೆ ಅನುಕೂಲ ಆಗುವವರೆಗೆ ಫೇಕ್ ವೋಟರ್ಸ್ ಇರ್ಬೇಕು. ಇದು ಥಿಯರಿ. ನಮ್ದೇನು, ದೇಶದಲ್ಲಿರುವಂಥ ದೇಶದ ನಾಗರಿಕರು 18 ವರ್ಷ ಮೇಲ್ಪಟ್ಟವರಿಗೆ ಓಟ್ ಇರಬೇಕು. ಸಿಂಪಲ್ ಡಿಫರೆನ್ಸು ರಾಹುಲ್ ಗಾಂಧಿಗೆ ನಮಗಿರುವಂಥ. ಮಿಂಟಾದೇವಿ ಬಾಯಿಗೆ ಬೈದಾಗ ಬೈದ್ರಲ್ರಿ ಸತ್ತವ್ರದ್ದು, ಅನೇಕರದು ತಪ್ಪಾಗ್ತದೆ ಅನ್ನೋ ಕಾರಣಕ್ಕೆ ಟೆಕ್ನಾಲಜಿಯನ್ನು ಜೋಡಿಸ್ತಾ ಇದ್ದಾರೆ. ಮತ್ತು ಅಲ್ಟಿಮೇಟ್ಲಿ ಒಂದು ಊರಾಗ, ಒಂದು ಕ್ಷೇತ್ರದಾಗ, ಒಂದು ಜಿಲ್ಲೆಯೊಳಗೆ EC ಅಂದ್ರೆ ಯಾರಪ್ಪ? ಇಲೆಕ್ಷನ್ ಕಮಿಷನ್ ಅಂದ್ರೆ ಯಾರೇ ಹೋಗಿ ಇಲೆಕ್ಷನ್ ಕಮಿಷನ್ ಬೆಂಗಳೂರಾಗ, ಡೆಲ್ಲಿ ಒಳಗೆ ನೋಡಿರಿ ನೀವು, ಅಲ್ಲಿರೋ DCನ ರೀ, ಅಲ್ಲಿರೋ ACನ. ಅವ ತಪ್ಪು ಮಾಡ್ಯಾನ ಅಂದ್ರೆ ಮೊದಲ ಅವನ ಮೇಲೆ ಕ್ರಮ ಆಗ್ಬೇಕಲ್ಲ. ಆಫೀಸರ್ಸು ಒಳಗಿಂದ ಒಳಗೆ ಏನ್ರಿ ಮಾರ ಇವ್ರು ಬಂದು ಏನೇನೋ ಮಾಡಿ ನಮ್ಗೆ ಎಲ್ರೆ ತೊಂದರೆ ಸಿಕ್ಸ್ ಯಾಕೆ? ಯಾಕಂದ್ರೆ ಯಾರು ಇಷ್ಟು ದೊಡ್ಡ ಸಿಸ್ಟಮ್ ಅದಲ್ಲ, ನೀವೇನೋ ಹೆಂಗೆ ಕಾಪಿ ಮಾಡೋರು ಫಸ್ಟ್ ರ್ಯಾಂಕ್ ಬರ್ಲಿಕ್ಕೆ ಸಾಧ್ಯ ಇಲ್ಲಲ್ಲ. ಭಾಳ ಆದ್ರೆ ಕಾಪಿ ಮಾಡೋರು 35 ತೊಗೊಂಡು ಮಾರ್ಕ್ಸ್ ತೊಗೊಂಡು ಪಾಸ್ ಆಗ್ಬೋದು. 35 ಮಾರ್ಕ್ಸ್ ಜಾಸ್ತಿ 36 ಮಾರ್ಕ್ಸ್ ತೊಗೊಳಿಕ್ಕೆ ಆಗಲ್ಲ ಅವ್ರಿಗೆ. ಕಾಪಿ ಮಾಡೋರು ರ್ಯಾಂಕ್ ಬರ್ಲಿಕ್ಕೆ ಸಾಧ್ಯ ಇಲ್ಲ. You always keep it in mind. ಹಂಗೆ ಫೇಕ್ ವೋಟರ್ಸ್ ತೋರ್ಸೋರು ಲಕ್ಷಗಟ್ಟಲೆ ಓಟ್ಲೆ ಅರ್ಜಿಗೆ ಬರಲು ಸಾಧ್ಯ ಇಲ್ಲ. Thank you.